ಚಾರ್ವಿಕ್, ಅಲ್ಲಿ ಕಪ್ಪಲಿಗೆ ಮೇಲೆ ಕೊಂಬಳೆ ಇರ್ತಕ್ಕಂಥ ಅಕ್ಷರಗಳನ್ನು ನಾಲ್ಕು ಗುಂಪಲ್ಲಿ ಬರೆದಿದ್ದೀನಿ. ಒಂದು ಸಾಲು ಅಡ್ಡ, ಒಂದು ಸಾಲು ಉದ್ದ. ಅವುಗಳನ್ನು ನೀನು ಬಿಡಿಸಿ ಹೇಳಪ್ಪ.
ಕ ಗ ಕಮುಗು ನಸುನಿ ತ ಕಾಗುಣಿತ. ಊ ಕೊಂಬಿಳೆ ಕಕೊಂಬಿಳೆ ಕು ಗಕಿಳ ಗ ಟಕಮುಡು ಕೂಗಾಡು. ಟಕಂಬಿಳೆ ತು ಗಕಿಳ ಗ ಡಕಮುಡು ತೂಗಾಡು. ಮಕೊಂಬಿಳೆ ಮೂ ಡ ಲು ಮೂಡಲು. ಕಕಂಬಿಳೆ ಕು ಡ ಲಕಂಬುಲು ಕೂಡಲು. ಮೊಕೊಂಬಿಳೆ ಮೂ ರ ಡಗರ್ಸುಡಿ ಮೂರಡಿ. ನಕೊಂಬಿಳೆ ನು ರ ಡಗರ್ಸುಡಿ ನೂರಡಿ. ದಕೊಂಬಿಳೆ ದು ರಗಸುರಿ ನ ದೂರಿನ. ಸಕಂಬಿಳೆ ಸು ರಗಸುರಿ ನ ಸೂರಿನ. ಕೆ ಎಂ ಚಕ್ಲ ಚ ವಾಗಸಕತುರಿ ಕ K M Charvik.
Very good, ತುಂಬಾ ಚೆನ್ನಾಗಿ ಹೇಳಿದ್ದೀಯಾ. ಅಡ್ಡ ಸಾಲು ಉದ್ದ ಸಾಲು ಎರಡನ್ನೂ ಭಾಳ ಯೋಚನೆ ಮಾಡಿಕೊಂಡು ಹೇಳಿದ್ದೀಯಾ. ಅದಕ್ಕೆ ನಾನು ನಿನಗೆ ನೋಡಲಿ, ಈ ಕೂಗಾಡು ತೂಗಾಡುಗೆ ಗ ಒಂದು ಮಧ್ಯವರ್ತಿ, ಇಲ್ಲಿ ಮೂಡಲು ಕೂಡಲುಗೂ ಡ ಮಧ್ಯವರ್ತಿ, ಇಲ್ಲಿ ನೂರಡಿ ಮೂರಡಿ ಅನ್ನೋದಕ್ಕೆ ರಾ ಮಧ್ಯವರ್ತಿ, ದೂರಿನ ಸೂರಿನ ರೇ ಮಧ್ಯವರ್ತಿ. ಇದೇ ಇದರಲ್ಲಿರ್ತಕ್ಕಂಥ ವೈಶಿಷ್ಟ್ಯ. ನೀನು ಹೇಳಿರೋದಕ್ಕೆ ನಾನು ನಿನಗೆ triple thanks, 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 thanks. ನೀನು ಸಹ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.